ಲಿಂಗದ ವೀರರು ಮಹಾದೇವಪ್ಪ ನನ್ನ ಹೆಸರು, ನಾಗಮಂಗಲ. ನಮ್ಮ ತಂದೆ ಹೆಸರು ನಾಗಪ್ಪ, ನಮ್ಮ ತಾಯಿ ಹೆಸರು ಚೆನ್ವೀರಮ್ಮರು. ಎರಡನೇ ಕ್ಲಾಸು ಎರಡನೇ ಕ್ಲಾಸ್ ಆದಮೇಲೆ ಆರು ತಿಂಗಳು ಓದಿ ಅಷ್ಟೇ ಬಿಡಿಸ್ಬಿಟ್ರು ನನ್ನ ವಿದ್ಯಾಭ್ಯಾಸ. ಆದರೂ ನನಗೆ ಕನ್ನಡ ಅಕ್ಷರ ಚೆನ್ನಾಗಿ ಬರ್ತದೆ, ಓದೋದು ಬರೆಯೋದ್ರೆ ಬರ್ತದೆ ನನಗೆ ಚೆನ್ನಾಗಿ. ಎರಡು ವರ್ಷ ಓದೆ, ಇನ್ನು ಆರು ತಿಂಗಳು ಓದೋದ್ರೊಳಗಾಗಿ ನನ್ನನ್ನು ಬಿಡಿಸ್ಬಿಟ್ರು. ಅದಾದ ನಂತರ ನಮ್ಮ ತಂದೆಯವರು ತೀರ್ಕೊಂಬಿಟ್ರು. ನಮ್ಮ ತಾಯರು ನಮ್ಮನ್ನು ತುಂಬ ಕಷ್ಟದಲ್ಲಿ ತುಂಬ ಸಾಕಿದ್ರು ನಮ್ಮ ತಾಯಿಯರು. ನಮ್ಮ ವಂಶದಲ್ಲಿ ಒಂಬತ್ತು ಜನ ಇದ್ದೀವಿ ನಾವು ಒಟ್ಟಿಗೆ. ನಾವು ವೀರಭದ್ರನ ಕಾಯಕನ ಇದು ಈ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಟ್ಟರು ಶು ನಮ್ಮ ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನವರು, ನಮ್ಮ ನೋಡ್ಕೊಂಡು ನಮ್ಮ ತಮ್ಮದಿರು ನಮ್ಮ ಮಕ್ಕಳ ಕಲ್ತಿದ್ದಾರೆ. ನಾವು Veeragase ಮಾಡ್ತೀವಿ, ಲಿಂಗದ ಬೀರು ಅನ್ನೋದು ಸುಲಭವಲ್ಲ. ವೀರಭದ್ರ ಹೇಗೆ ಗೊತ್ತಾ? ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಗಂಡ ಚನ್ನ ವೀರಭದ್ರ. ಕಂಡವ್ರಿಗೆ ಕಣ್ಣಲ್ಲಿ ಕಾಣ್ತಾನೆ, ಕಾಣ್ದವ್ರಿಗೆ ಕಲ್ಲ ಕಂಡುಬಿಟ್ಟು ಸ್ವಾಮಿ ತುಂಬ ಕೆಡುಕು. ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಗಂಡ ಚನ್ನ ವೀರಭದ್ರ. ಆಯ್ತಾ? ಭಕ್ತಿ ಕಾಣೋಕೆ ಮಾತ್ರ ಪರಮಾತ್ಮ ತುಂಬ ಒಲಿತಾನೆ ವೀರಭದ್ರೇಶ್ವರ. ಕಂಡವ್ರಿಗೆ ಸ್ವಾಮಿ ಕಣ್ಣಲ್ಲೇ ಕಂಡು ಬಿಡ್ತಾನೆ, ಕಾಣ್ದವ್ರಿಗೆ ಕಾಣಲ್ಲ ಮಹಾರುದ್ರ. ನಾನು ನೋಡಿದೆ ಅಂತ ನಿಮಗೇನು ಹೇಳ್ತಾ ಇಲ್ಲ, ಇಂದಿನ ಸಾಹಿತ್ಯ ಹೀಗಿದೆ ನಾವು ಮಾತಾಡೋದು ವಿಚಾರಗಳಲ್ಲಿ. ಇದನ್ನು ಆಚಾರ ವಿಚಾರ ನಡೀಬೇಕು. ಈ ವೀರಗಾಸನ ಆಚಾರ ವಿಚಾರವೇ ಶ್ರೇಯಸ್ಸು, ಅನಾಚಾರವೇ ದಾರಿದ್ರ. ಆಚಾರ ವಿಚಾರ ಶ್ರೇಯಸ್ಸು, ಅನಾಚಾರವೇ ದರಿದ್ರ ಅಂತ ಹೇಳಿದ್ದಾರೆ, ನಡೀತಾನೂ ಇದೆ. ಈಗ ಅನಾಚಾರ ಮಾಡಿದವರು ವೀರಭದ್ರ ಕಾಯಕ ಉಳಿಸ್ಕೊಳ್ಳೋಕ್ಕಾಯ್ತಾ ಇಲ್ಲ, ಮಾಡೋಕ್ಕಾಗೋದೂ ಇಲ್ಲ. ಎಲ್ರಿಗೂ ನಮಸ್ಕಾರ. ನಮ್ಮೂರು ನಾಗಮಂಗಲ, ನಮ್ಮದು ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ನಾಗಮಂಗಲ ನಮ್ಮದು. ಈ ನಾಗಮಂಗಲದಲ್ಲಿ ನಾವು ಲಿಂಗದ ವೀರರು ಅಂತ ಹೇಳ್ಬಿಟ್ಟು Veeragase ನೃತ್ಯ ಮಾಡ್ತಾಯಿದ್ದೀವಿ. ಅಂದರೆ ನಾವಲ್ದೇ ಇನ್ನೂ ನಮ್ಮಲ್ಲಿರ್ತಕ್ಕಂಥ ಒಂಬತ್ತು ತಲೆಮಾರಿಂದಲೂ ನಾವು ಮಾಡ್ಕೊಂಬರ್ತಾಯಿದ್ದೀವಿ. ಇಲ್ಲಿ ವೀರಭದ್ರ ದೇವಸ್ಥಾನ ಇದೆ, ಅಕ್ಕಪಕ್ಕದಲ್ಲೂ ಕೂಡ ಇಲ್ಲಿ ಅಗ್ನಿಕೊಂಡಗಳು, ಉತ್ಸವಗಳಿಗೆಲ್ಲ ನಮ್ಮ ತಾತವರು ನಮ್ಮ ತಂದೆಯವರು ಕೂಡ ಎಲ್ಲರೂ ಕೂಡ ಮಾಡ್ಕೊಂಬರ್ತಿದ್ದರು. ನಮ್ಮ ತಂದೆಯರಿರ್ತಕ್ಕಂಥ ನಾಗಪ್ಪನವರು ಅವರು ನಮ್ಮ ಹನ್ನೆರಡು ಹದಿಮೂರನೇ ವಯಸ್ಸಲ್ಲಿ ತೀರ್ಕೊಂಡ ಕಾರಣ ನಮ್ಮ ಅಕ್ಕನವರು ಸೌಭಾಗ್ಯಮ್ಮವರು ಯಾವ ರೀತಿ ನಾವು ಗೆಜ್ಜೆ ಕಟ್ಟಬೇಕು, ಯಾವ ರೀತಿ ನಾವು ಖಡ್ಗನ ಜಳಸ್ಪಿಸ್ಬೇಕು, ಪ್ರವಚನಗಳ ಕೆಲವು ನಮ್ಮ ಅಕ್ಕ ಸೌಭಾಗ್ಯಮ್ಮವರು ನಮಗೆ ಹೇಳ್ಕೊಟ್ಟ ಕಾರಣ ಹಿಂದಿವರೆಗೆ ಲಿಂಗದ ಬೀರು ವೀರಗಾಸೆನ ನಾವು ನಡ್ಸ್ಕೊಂಬರ್ತಾಯಿದ್ದೀವಿ. ನಮ್ಮಲ್ಲಿರ್ತಕ್ಕಂಥವ್ರು ಮೂರು ಜನ ಗಂಡು ಮಕ್ಕಳು ನಾವು ನಾವು ಮಹಾದೇವಪ್ಪ ಅಂತ, ಶಿವಕುಮಾರು ಮತ್ತು ರುದ್ರೇಶ್ ಪ್ರಸಾದ್ ಅಂತ. ಆ ನಮ್ಮ ಮಕ್ಕಳು ಕೂಡ ನಮ್ಮ ತಮ್ಮವ್ರ ಮಕ್ಕಳು, ನಮ್ಮ ಮಕ್ಕಳು ಸೌಭಾಗ್ಯಮ್ಮ ಅಂತ ಹೇಳ್ತೀವಲ್ಲ, ಅವ್ರ ಮಕ್ಕಳು ಸಹ ಇದು ವೀರಗಾಸೆನ ನಡ್ಸ್ಕೊಂಬರ್ತಾ ಇದ್ದೀವಿ. ಇದು ನಮ್ಮದು ಪೂರ್ವದಿಂದಲೂ ಸಹ ಉಂಟು ನಮ್ಮದು Veeragase ಲಿಂಗದ ವೀರರು ಅಂತ ಹೇಳ್ಬಿಟ್ಟು ನಾಗಮಂಗಲದಲ್ಲಿ ನಾವು ವಾಸವಾಗಿದ್ದೀವಿ ನೋಡಿ. ಇಲ್ಲಿ ವೀರಭದ್ರ ದೇವಸ್ಥಾನ ಉಂಟು. ಇಲ್ಲಿ ಒಂದು ವರ್ಷಕ್ಕೆ ಒಂದು ಸಾರಿ ಮಾಲಿ ಅಮಾವಾಸ್ಯೆ ಎರಡು ದಿವಸ ಮೂರು ದಿವಸ ನನಗೆ ದಕ್ಷಿಯಾಗ ನಡೀತದೆ ನೋಡಿ ನಮ್ಮಲ್ಲಿ.
Karnataka ದಲ್ಲೆಲ್ಲ ಎಲ್ಲೂ ಕೂಡ ಈ ದಕ್ಷಯಾಗ ಅನ್ನೋದು ಪ್ರವಚನ ಮಾಡಬಹುದೇ ವಿನಃ ಆ ದಕ್ಷಯಾಗ ನಡೆಸೋದು ಎಲ್ಲೂ ಸಹ ಇಲ್ಲ. ಇಲ್ಲಿ ನಮ್ಮ ವಂಶಂ ಪರಂಪರೆ ನಡ್ಕೊಂಬರ್ತಕ್ಕಂಥ ದಕ್ಷಯಾಗ ಇದು. ನಮ್ಮಲ್ಲಿ ಹನ್ನೆರಡು ದಿವಸ ಉತ್ಸವ ನಡೀತದೆ ನೋಡಿ ನಮ್ಮ ದೇವಸ್ಥಾನದಲ್ಲಿ. ಮೊದಲನೇ ಉತ್ಸವ ಮಂದಾಸನ ಅಂತ ಒಂದು ಉತ್ಸವಕ್ಕೆ ಅಲಂಕಾರ ಮಾಡಿ ನಾವು ಲಿಂಗದ ವೀರರಾಗಲಿ ದೇವ್ರ ಮುಂದೆ ನಾಟ್ಯ ಮಾಡಬೇಕು. ಎರಡನೇ ದಿವಸ ಶನಿವಾರ ದಿವಸ ನಮ್ಮದು ಶೇಷವಾನ ಅಂತ ಬರ್ತದೆ, ಅದು ಸಹ ನಾವು ವೀರಭದ್ರನ ಕಾಯಕ ಮಾಡಬೇಕು. ಮೂರನೇ ದಿವಸ ನಮ್ಮದು ಭೂತವಾನ ಅಂತ ಒಂದು ಅಲಂಕಾರ ಮಾಡಿ ವೀರಭದ್ರ ಗುಣದ ಅಲ್ಲೂ ನಾವು ಕಾಯಕ ಮಾಡಬೇಕು. ಬಸವನಾನ ಅಂತ ಹೇಳ್ಬಿಟ್ಟು ನಂದೀಶ್ವರನಿಗೆ ಉತ್ಸವ ಮಾಡೋದು ಅದನ್ನು ಮಾಡಬೇಕು. ಮಂಗಳವಾರ ಸಹ ನಂದಿವಾನಕ್ಕೂ ನಾವು ವೀರಭದ್ರನ ಕಾಯಕ ಮಾಡಬೇಕು. ಬುಧವಾರ ದಿವಸ ನಮ್ಮದು ಹುಲಿವಾನ ಅಂತ ನಮ್ಮ ನಾಗಮಂಗಲ ವೀರಭದ್ರೇಶ್ವರ ದೇವಸ್ಥಾನ ನಡೀತಕ್ಕಂಥ ಕರ್ತವ್ಯದಲ್ಲಿ ನಾವು ಪಾಲನೆಯಾಗಿ ಒಂಬತ್ತು ಉತ್ಸವನೂ ಕೂಡ ಮಾಡಿ ಹತ್ತು ಹನ್ನೊಂದನೇ ಉತ್ಸವಕ್ಕೆ ದಕ್ಷಯಾಗ ತ್ರಿಪುರ ಸಂಹಾರ ಶನಿವಾರ ಆಗ್ತದೆ. ದಕ್ಷಯಾಗ ಅಂತ ಹೇಳ್ಬಿಟ್ಟು ನಮ್ಮದು ನಾಗಮಂಗಲದಲ್ಲಿ ನಡೀತಕ್ಕಂಥದ್ದು ಭಾನುವಾರ ಸಾಯಂಕಾಲ ನಡೀತದೆ. ಆದ ನಂತರ ರಥೋತ್ಸವ ಆಗ್ತದೆ, ಗಜವಾನ ಆಗ್ತದೆ. ಹೀಗೆ ನಾವು ಜಾತ್ರೆ ಮಹೋತ್ಸವದಲ್ಲಿ ನಮ್ಮ ಮನೆ ದೇವರು ವೀರಭದ್ರೇಶ್ವರ. ದಕ್ಷಯಾಗ ಅನ್ನೋದು ಏನಕ್ಕಾಯಿತು ಅಂದರೆ, ದಕ್ಷಬ್ರಹ್ಮನ ಮಗಳಿರ್ತಕ್ಕಂಥ ದ್ರಾಕ್ಷಿಣಿ ಶಿವನ ಮದುವೆ ಮಾಡಿ, ಶಿವನ ಮದುವೆ ಆದಮೇಲೆ ದಕ್ಷ ಶಿವನ ಕಂಡು ಪಟ್ಟ ಕಂಡು ಶಿವನ್ನೇ ನಾವು ಸಮ್ಮರ್ಸ್ಬಿಟ್ಟು ಈ ಪಟ್ಟಕ್ಕೆ ಅಧಿಪತಿ ಆಗಬೇಕು ಅಂತ ದಕ್ಷಯಾಗದಲ್ಲಿ ಯಜ್ಞಯಾಗಾದಿಗಳು ಇಡ್ತಾರೆ. ಆ ಯಜ್ಞದ ಸಮಯದಲ್ಲಿ ನಮ್ಮ ದ್ರಾಕ್ಷಿಣಿ ದೇವಿ ಅಗ್ನಿಕೊಂಡಕ್ಕೆ ಆಹುತಿ ಆದ ಕಾರಣ ನಮ್ಮ ಶಿವನು ತನ್ನ ಜಟಾಮುಕುಟದಿಂದ ಒಂದೇ ಒಂದು ಜಟಾಮುಕುಟ ಒದರಿ ನೆಲಕ್ಕೆ ಬಡಿದ ಕಾರಣ ನಮ್ಮ ವೀರಭದ್ರ ಅನ್ನೋದು ಅಲ್ಲಿಂದ ಉದ್ಭವ ಆಯಿತು. ಆ ವೀರಭದ್ರ ಹುಟ್ಟಿ ನಮಗೆ ದಕ್ಷಯಾಗ ಅಂತ ಹಿಂದೆ ಹೇಳಿದ್ನಲ್ಲ, ದಕ್ಷಯಾಗ ನಡೀತಿತ್ತು. ಆ ವೀರಭದ್ರನ ವಂಶದವರೇ ನಾವು ಲಿಂಗದ ವೀರರು ಅಂತ ನಮಗೆ ಹೆಸರಿಕ್ಕಿದ್ರು ಹಿಂದಿರೋ. ಏನು, ನೀನು ದಕ್ಷಯಾಗದಲ್ಲಿ ವೀರಭದ್ರ ಆದೆ, ನೀನು ಭೂಲೋಕದಲ್ಲಿ ವೀರಭದ್ರ ಶಿಲಾಮೂರ್ತಿ ನೀನು, ಆದರೂ ಕೂಡ ಲಿಂಗದ ವೀರನಾಗಿ ಹುಟ್ಟು ಎಂದು ನಮ್ಮ ಲಿಂಗದ ವೀರನಾಗಿರು ಅಂತ ಹೇಳ್ಬಿಟ್ಟು ಹಿಂದೆ ನಮ್ಮ ಶಿವನು ಆಶೀರ್ವದಿಸಿದಂತೆ ಅಂತ ಇನ್ನೋರು ಓಲೆಗರಲ್ಲಿ ಬರೆದಿರೋದು ಅಂತ ತಿಳಿದು ನಾವು ತಮ್ಮ ಮುಂದೆ ಇದನ್ನು ವೀರಭದ್ರನ ಕಾಯಕದ ವಿಚಾರನ ಇಡ್ತಾ ಇದ್ದೀವಿ. ಭದ್ರಕಾಳಿ ಧರಿಸ್ತಕ್ಕಂಥ ಕಿರೀಟನೇ ಇದು. ವೀರಭದ್ರನ ಧರಿಸ್ತಕ್ಕಂಥ ಕಿರೀಟಗಳು, ಖಡ್ಗಗಳು ಇವೆಲ್ಲ ಇದು. ನಮ್ಮ ಚೌಡೇಶ್ವರಿಗೆ ಧರಿಸ್ತಕ್ಕಂಥ ಅಮ್ಮನವ್ರು ಇವರು ನೋಡಿ. ನಮ್ಮ ಜಟಾಮುಕುಟ ಇದೆ, ನಮ್ಮ ಅಮ್ಮನವರು ಧರಿಸೋದು ಭದ್ರಕಾಳಮ್ಮನವ್ರಿಗೆ. ಇದು ವೀರಭದ್ರ ಸ್ವಾಮಿ ಕಾಯಕ, ಇದು ಚೌಡೇಶ್ವರಿ ಕಾಯಕ ಭದ್ರಕಾಳಿ ಅಂತ. ಇದನ್ನು ಜಾನಪದ ರೂಪಕ್ಕೆ ತಗೊಂಡು ಹೋಗಿ ನಾವು ಹಿಂದೆ ಡೆಲ್ಲಿ, ಅಸ್ಸಾಮು, ಗುವಾಹಟಿ, ಎಲ್ಲ ಕಡೆ ನಮಗೆ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ನಾವು. ಸುತ್ತೂರು ಮಠ, ಚುಂಚನಗಿರಿ, ಬೆಟ್ಟಪುರದ ಮಠ, ಕೊಳದ ಮಠ, ಮತ್ತು ಕೆಲವಾರು ಚಿತ್ರದುರ್ಗ ಮುರುಘೇಂದ್ರ ಮಠಗಳು, ಹುಬ್ಬಳ್ಳಿ ಮಠ, ಹುಲಕೋಟೆ, ರಾಜರಾಜೇಶ್ವರಿ ಕಲಾಶಾಶ್ರಮ, ರಾಜೇಶ್ವರಿ ತಕ್ಕ ಸ್ಥಳ, ಇನ್ನು ಮುಂದೆ ಎಲ್ಲ ಕಡೆ ನಾವು ಈ ಸ್ವಾಮಿ ಸೇವೆಯನ್ನು ಮಾಡ್ಕೊಂಡು Veeragase ಅಂತ ಈ ಕಾಯಕಕ್ಕೋಸ್ಕರವಾಗಿ ಎರಡು ಸಾವಿರದ ಎಂಟನ್ನು ಎಂಟರಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಯಿತು. ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ಡೆಲ್ಲಿಗೆ ಹೋಗಿದ್ದಾಗ ಸೋನಿಯಾ ಗಾಂಧಿ ನನಗೆ ಸನ್ಮಾನಿಸಿದ್ದಾರೆ. ಎರಡು ಸಾವಿರದ ಆರರಲ್ಲಿ ನನಗೆ ಕೆಂಪೇಗೌಡ ಪ್ರಶಸ್ತಿ ಬಂತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ. ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರ ಕಾಲದಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ನಮ್ಮನ್ನ ಇದನ್ನೆಲ್ಲ ಗೌರ್ಮೆಂಟು ಗುರುತಿಸಿ ನಮಗೆ ತುಂಬ ಸಹಕರಿಸಿದ್ದಾರೆ. ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ನನಗೆ ಅಕಾಡೆಮಿ ಪ್ರಶಸ್ತಿ ಗೌರ್ಮೆಂಟ್ನಿಂದ ಇಪ್ಪತ್ತೈದು ಸಾವಿರ ಕೊಟ್ಟು ಹದಿನೈದು ಸಾವಿರ ಕೊಟ್ಟು ಅಕಾಡೆಮಿ ಪ್ರಶಸ್ತಿ ನನಗೆ. ನಮಗೆ ಗೌರ್ಮೆಂಟ್ನವರು ಸಹ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸಹ ನಮ್ಮನ್ನು ತುಂಬ ಗೌರವಿಸ್ತಾ ಇದ್ದಾರೆ. ಗೌರ್ಮೆಂಟು ನಮಗೆ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಮಾಡಿ ಕಲಾವಿದರು ಅಂತ ಹೇಳ್ಬಿಟ್ಟು ನಮ್ಮ ಗೌರ್ಮೆಂಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮಾಡ್ತಾರೆ. ಗೌರ್ಮೆಂಟು ನಮಗೆ ಇದು ಮಾಡ್ತಾರೆ, ಮತ್ತು ಪಿಂಚನ್ನು ಕೊಡ್ತಾರೆ ನಮಗೆ ಗೌರ್ಮೆಂಟ್ನವರು. ಗೌರ್ಮೆಂಟು ಉಂಟು, ನಮ್ಮ ಭಕ್ತಾದಿಗಳು ಉಂಟು. ನಾನು ಯಾವ ಕೆಲಸಕ್ಕೂ ಓದೋನಲ್ಲ. ನಾನು ವೀರಭದ್ರ ಸ್ವಾಮಿ ಕಾಯಕ ಬಿಟ್ಟರೆ ನಾನು ಇನ್ನೂ ಓದೋನಲ್ಲ. ನಾನು ಒಂದು ಕೆಲಸ ಜಮೀನಲ್ಲಿ ಕೆಲಸ ಮಾಡ್ದೋನಲ್ಲ, ವ್ಯವಹಾರ ಮಾಡ್ದೋನಲ್ಲ, ಅಂಗಡಿ ವ್ಯವಹಾರ ಮಾಡ್ದು ಯಾವುದೂ ಇಲ್ಲ. ನನಗೆ ವೀರಭದ್ರ ಸ್ವಾಮಿ ಕಾಯಕ ಬಿಟ್ಟರೆ ಮತ್ತೇನೂ ಇಲ್ಲ. ಉತ್ಸವಗಳು ನಮ್ಮ ನಾಗಮಂಗಲ ಅಕ್ಕಪಕ್ಕ ಇರತಕ್ಕಂಥ ಭಕ್ತರುಗಳು ವೀರಭದ್ರ ಸ್ವಾಮಿ ಕಾಯಕ ಧರಿಸ್ಕೊಂಡಿನ ಮುಂಚಿನ ಟೈಮ್ಗೆ ಹೋದರೆ ಅವರ ಹಳ್ಳಿ ಒಳಗಿರ್ತಕ್ಕಂಥ ರೋಡನ್ನು ಕ್ಲೀನ್ ಮಾಡಿ ರಂಗೋಲಿ ಇಕ್ಕಿ ನಮ್ಮ ಐನೂರು ಬರ್ತಾರೆ, ನಮ್ಮ ದೇವರನ್ನು ಬಿರುದಾಕೊಂಬರ್ತಾರೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಹನ್ನೆರಡು ಹಳ್ಳಿಗಳು ನಮಗಿಲ್ಲಿ ವೀರಭದ್ರ ಸ್ವಾಮಿಗೆ ಸೇರ್ತಕ್ಕಂಥ ನಮ್ಮ ಹಳ್ಳಿಗಳು. ಈ ವೀರಭದ್ರ ಸ್ವಾಮಿ ಕಂಡ್ರೆ ತುಂಬ ಹನ್ನೆರಡು ಹದಿನೈದು ಹಳ್ಳಿನೂ ಕೂಡ ವೀರಭದ್ರ ಸ್ವಾಮಿ ಇಲ್ಲಿ ಧ್ವಜಪಟ ಅಂತ ಹಾಕ್ತಾರೆ. ಅದು ಹಾಕಿದ ಮೇಲೆ ಇಳ್ಕೋರ್ಗೂ ಕೂಡ ಶ್ರದ್ಧೆಯಾಗಿ ಹದಿನೈದು ಹದಿನಾರು ಊರು ಸಹ ತುಂಬ ಭಕ್ತಿಯಾಗಿ ಈ ವೀರಭದ್ರ ಸ್ವಾಮಿನ ಆಚರಿಸ್ತಾರೆ. ನಾವು ವೀರಭದ್ರ ಕಾಯಕ ಹಾಕ್ಕೊಂಡು ಕೂಡ ನಮಗೂ ಕೂಡ ದವಸ, ಕಾಣಿಕೆ, ತೆಂಗಿನಕಾಯಿ, ಮೊಡ್ಲಕ್ಕೂ ಸಹ ಎಲ್ಲರೂ ನೀಡ್ತಾರೆ ಅವರು ನಮಗೆ. ಅಂತ ನಮ್ಮ ವೀರಭದ್ರನ ಭಕ್ತಿರ್ತಕ್ಕಂಥವ್ರು ನಮಗೆ ತುಂಬ ಅವರು ಮನೆ ದೇವರು ಅಂತ ಭಾವಿಸಿ ನಮಗೆ ತುಂಬ ಚೆನ್ನಾಗಿ ಅವರು ದೇವರಂಥ ರೀತಿ ಭಾವಿಸ್ತಾರೆ ನಮ್ಮ ವೀರಭದ್ರ ಸ್ವಾಮಿಯ ಒಕ್ಕಲು. ಹಳೆ ಭಾಷೆ ಮಾತನಾಡ್ತೀನಿ, ಒಕ್ಕಲು ಅಂತ ಹೇಳ್ತೀವಿ ನಾವು. ಅಂತ ಎಲ್ಲರೂ ನಮ್ಮ ರೈತರ ಸಹ ಇವರು ನಮಗೆ ರೈತರುಗಳು ಪ್ರತಿಯೊಬ್ಬರು ಕೂಡ ನಮ್ಮನ್ನು ನೋಡೋದು ತುಂಬ ಪ್ರೀತಿ ನಮಗೆಲ್ಲರೂ ಕೂಡ. ಈ ನಾಗಮಂಗಲ ಸುತ್ತಮುತ್ತ ಹದಿನೈದು ಹದಿನಾರು ಹಳ್ಳಿ ಹದಿನೆಂಟು ಹಳ್ಳಿನೂ ಕೂಡ ನಾವು ನಮ್ಮ ತಮ್ಮ ಶಿವಕುಮಾರು, ನಮ್ಮ ತಮ್ಮ ರುದ್ರೇಶ್ ಪ್ರಸಾದು, ನಾವೆಲ್ಲರೂ ಕೂಡ ಮೂರು ಜನ ಕೂಡ ಒಂದೊಂದು ಕಡೆ ಹೋಗಿ ನಾವು ವೀರಭದ್ರ ಸ್ವಾಮಿ ಜಾತ್ರೆ ಟೈಮ್ನಲ್ಲಿ ನಾವು ಇದನ್ನು ರೇಷನ್ನ ಅವರೇ ಕಲೆಕ್ಟ್ ಮಾಡಿಕೊಡ್ತಾರೆ. ನಮ್ಮ ಮನೆಗೆ ಅವರು ಕಲೆಕ್ಟ್ ಆದಮೇಲೆ ಪುನಃ ಅವರೇ ನಮಗೆ ತಂದು ಕೊಡ್ತಾರೆ ನಮ್ಮ ಮನೆ ಹತ್ರಕ್ಕೆ ಅವರು. ಏಳು ವರ್ಷದ ಹುಡುಗನಿಂದಲೂ ನಮ್ಮ ತಂದೆ ಜೊತೆಲಿ ಹೋಗೋದು, ಸ್ಕೂಲ್ ಮುಗಿದ ಮೇಲೆ ಬರೋದು, ನೋಡ್ಕೊಳ್ಳೋದು, ಹೇಗೆ ಅವರು ಖಡ್ಗ ಪ್ರವಚನ ಮಾಡ್ತಾರೆ, ಯಾ ಹೇಗೆ ಕುಣಿತಾರೆ, ಯಾವ ರೀತಿ ಕುಣಿತ ಮಾಡ್ತಾರೆ ಅಂತ ನಾವು ಮೊದಲಿಂದಲೂ ಗಮನಿಸ್ತಿದ್ದೋ ನಮ್ಮ ತಂದೆ, ನಮ್ಮ ತಂದೆಯವ್ರನ್ನ ನಾವು. ನಮಗೆ ಎಲ್ಲರೂ ಕೂಡ ಸಂತೋಷ ಪಡಿಸಿ ನಾಂಟಿ ಹೇಳೋದು ಸಂತೋಷ ಆಗಿತ್ತು ಆ ಟೈಮಲ್ಲಿ ನನಗೆ. ನನ್ನ ವಯಸ್ಸಲ್ಲಿ ನನಗೆ ಹನ್ನೆರಡು ವಯಸ್ಸಿಂದ ಐವತ್ತಾರು ವರ್ಷಕ್ಕಂಟು ನಾನು ಡ್ಯಾನ್ಸ್ ಇದು ವೀರಭದ್ರ ಕಾಯಕ ಮಾಡಿದೆ. ನಾವು ಒಬ್ಬನೇ ಏಕ ಒಬ್ಬರೇ ಮಾಡಿವೆ ನಾನು. ಇವತ್ತು ರಾತ್ರಿ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಮಾಡಬೇಕು ನಡ್ಸ್ಕೊಂಬರ್ತಿದ್ದೋ. ಈಗ ಇಬ್ಬರು ಮೂರು ಜನ ಮಾಡ್ತಾಯಿದ್ದಾರೆ, ಅವ್ರು ಸಂತೋಷ ಮಾಡಲಿ, ಒಳ್ಳೆ ವಿಚಾರ. ಆ ಕಾಲ ನಾವು ಒಬ್ಬರೇ ಮಾಡ್ತಿದ್ದೋ, ಇರಲಿ ಸಂತೋಷ, ಎಲ್ಲರೂ ಮಾಡಲಿ. ಸ್ವಾಮಿ ಕಾಯಕ ಧರಿಸ್ಬಿಟ್ರೆ ನಮ್ಗೆ ಯಾವುದೋ ತಲೆ ಒಳಗಡೆ ಒಂದೂ ಬರ್ತಿಲ್ಲ ನಮಗೆ. ನಮ್ಮದೇನು ವಾದ್ಯ ನುಡಿಸೋದು, ವೀರಭದ್ರನ ಕಾಯಕ ಮಾಡೋದು, ಪ್ರವಚನ, ಇಷ್ಟು ಮಾತ್ರ ನಂಗೆ ಗೊತ್ತಾಯ್ತು ನನ್ನ ಕಾಲದಲ್ಲಿ. ಯಾವ ಮನೆ ಕಡೆ ಹ್ಞೂ ಯಾವ ಕಡೆ ಜ್ಞಾಪಕನೇ ಬರ್ತಿರಲಿಲ್ಲ. ಯಾವಾಗ ಅಗ್ನಿಕೊಂಡ ಮುಗಿದು ಸಂಭಾವನೆ ಕೊಟ್ಟು ನಮ್ಮ ಮನೆಗೆ ಬಂದಾಗ ಇದು ನಮ್ಮ ಮನೆ, ಇಷ್ಟು ಒಂದು ನಮ್ಮ ಕಾಯಕ. ಆದರೆ ವಿಚಾರ ತಿಳಿದಿರಬೇಕು. ವಾದ್ಯಗೋಷ್ಠಿ ಒಳಗಡೆ ಅವರು ಯಾವ ವಾದ್ಯ ನುಡಿಸಿದ್ರೆ ಯಾವ ರೀತಿ ತಾಳಬದ್ಧವಾಗಿ ಕುಣಿಬೇಕು, ಅವರು ವಾದ್ಯ ನುಡಿಸಿದಾಗ ಯಾವ ಶೈಲಿಯ ಒಳಗೆ ನಾವು ಕುಣಿಬೇಕು ಅಂತ ಮೊದಲು ನಾವು ಅಧ್ಯಯನ ಮಾಡ್ಕೋಬೇಕು. ಸುಮ್ಮನೆ ವೇಷಭೂಷಣ ಮಾಡ್ಕೊಂಡು ಹೆಂಗೆ ಬೇಕಂಗೆ ಕುಣಿದ್ಬಿಡೋದು, ಏನು ಬೇಕಾದ್ರೂ ಮಾಡೋದ್ರಲ್ಲ. ಯಾವ ವಾದ್ಯ ನುಡಿಸ್ತಾವ್ರೆ, ಯಾವ ವಾದ್ಯಕ್ಕೆ ಯಾವ ಪ್ರಕಾರವಾಗಿ ಖಡ್ಗನ ಜಳ್ಪಿಸ್ಬೇಕು, ಮೈನ ಯಾವ ರೀತಿ ಒದರಿ ಯಾವ ಪ್ರವಚನ ಹೇಗೆ ಮಾಡಬೇಕು ಅಂತ ಮೊದಲು ನಾವು ನೋಡಿ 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 ನಮ್ಮ ತಂದೆ ಜೊತೆ ಕಲ್ತ್ಕೊಂಡಿರೋದು. ಆಮೇಲೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಆದಮೇಲೆ ಯಾವ ವಾದ್ಯಕ್ಕೆ ಹೇಳಿ ನುಡಿಸ್ಬೇಕು ಅವ್ರಿಗೆ, ನುಡಿಸ್ತಾರೆ ವಾದ್ಯಗೋಷ್ಠಿಯರು. ಎರಡು ಗಂಟೆ ರಾತ್ರಿಗೆ ಏನು ವಾದ್ಯ ನುಡಿಸ್ಬೇಕು, ನಾಲ್ಕು ಗಂಟೆ ರಾತ್ರಿಗೆ ಏನು ನುಡಿಸ್ಬೇಕು ವಾದ್ಯಗಳು, ಬೆಳಗಿನ ಜಾವ ಆರು ಗಂಟೆಗೆ ಏನು ನುಡಿಸ್ಬೇಕು ವಾದ್ಯಗಳು ಅಂತ ಹೇಳ್ಬಿಟ್ಟು ಮಧ್ಯರಾತ್ರಿ ಎರಡು ಗಂಟೆ ಒಳಗಡೆ ನಮಗೆ ಪದ್ಮರಾಗ ನುಡಿಸ್ಬೇಕು ಸರ್.
ನಾಲ್ಕು ಗಂಟೆ ಒಳಗೆ ಮುಂಜಾನೆ ರಾಗ ಸರ್, ಬೆಳಗಿನ ಜಾವ ಐದೂವರೆ ಆರು ಗಂಟೆ ಮೇಲೆ ಉದಯ ರಾಗ. ಇದು ನಮಗೆ ತಿಳಿದ ಮಟ್ಟಿಗೆ ಸರ್. ಇಷ್ಟು ರಾಗಗಳು, ಇನ್ನೂ ರಾಗಗಳಿದೆ, ಆದರೆ ನಮ್ಗೆ ತಿಳಿದ ಮಟ್ಟಿಗೆ ಇಷ್ಟು ಹೇಳ್ತೇವೆ ಸರ್. ಆಮೇಲೆ ಬಸವಣ್ಣವರು ಒಂದು ಹಾಡು ಬರ್ತದೆ ಬಸವಣ್ಣವ್ರದ್ದು, ಅದು ಕೂಡ ಸಿದ್ಧಲಿಂಗೇಶ್ವರ ಹಾಡು ಬರ್ತದೆ, ಬಸವಣ್ಣವ್ರು ಬರ್ತದೆ, ಅಕ್ಕಮಾದೇವಿ ಬರ್ತದೆ. ನಮ್ಮ ಬಸವಣ್ಣವ್ರ ಹಾಡು ನಾವು ಮುಂಜಾನೆ ಒಳಗಡೆ ಊಟ ಆದಮೇಲೆ, ಕಲ್ಯಾಣದ ಅಣ್ಣ ಬಾರೋ ಬಸವಣ್ಣ, ನೀನು ಬಾರದೇ ಇದ್ದರೆ ಜಗತ್ತು ಉಳಿಗಾಲ ಕಾಣದ ಒಂದು ಭಾಗದಲ್ಲಿ. ಇನ್ನೊಂದು ತುಮಕೂರು ಜಿಲ್ಲೆ ಕುಣಗಲ್ ತಾಲೂಕು ಯಡಿಯೂರು ಸಿದ್ಧಲಿಂಗೇಶ್ವರರು ನೆಲೆಸಿದ್ದಾರೆ. ಅದು ಸಿದ್ಧಲಿಂಗೇಶ್ವರರ ಕಥಾಭಾಗ ನುಡ್ದು ನಾವು ಇಂಥ ವಾದ್ಯ ನುಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಹೇಳ್ತೀವಿ. ಆ ವಾದ್ಯಗೋಷ್ಠಿಯರು ಕರುನಾಡು ಯಡಿಯೂರು ವಾಸ ಶ್ರೀ ಸಿದ್ಧಲಿಂಗೇಶ, ಅದು ವಾದ್ಯ ನುಡಿಸ್ತಾರೆ ಅವರು. ಅದಾದ ಮೇಲೆ ಮತ್ತೆ ವಾದ್ಯದಲ್ಲಿ ಮಂಗಳಾಚರಣೆ ವಾದ್ಯ ಇದೆ ಸರ್. ಮಂಗಳಾಚರಣೆ ಒಳಗಡೆ ನಾಲ್ಕು ಭಾಗದಲ್ಲಿ ವಾದದಲ್ಲಿ ಒಂದೊಂದು ಭಾಗ ನುಡಿಸ್ಬೋದು ಸರ್ ಮಂಗಳಾಚರಣೆ ಒಳಗೆ. ಅದನ್ನು ಸ್ವಲ್ಪ ಸ್ವಲ್ಪ ಹೇಳ್ತಾರೆ. ಮಂಗಳಾರತಿ ಎತ್ತಿ ಸಂಗನ ಶರಣರು ಶ್ರೀ ಚನ್ನ ಬಸವಣ್ಣನಿಗೆ, ಇದು ಒಂದು ಭಾಗ ಆಯ್ತಾ. ಮುಂಜಾನೆ ರಾಗನೇ ಬೇರೆ ಸರ್, ನುಡಿಸೋ ರಾಗಗಳು ಇವೆಲ್ಲ ಒಂದೊಂದು ರಾಗದ ಛಾಯೆ ಬರ್ತವೆ ಸರ್. ಇದು ನುಡಿಸಿ ನಾವು ತಿಳ್ಕೊಂಡು ಇದು ನುಡಿ ನುಡಿಸು ವಾದ್ಯ ನುಡಿಸೋದಕ್ಕೆ ನಾವು ಅಭಿನಯ ಮಾಡ್ಕೊಂಡು ವೀರಭದ್ರ ಸ್ವಾಮಿ ಕಾಯಕನ ವೀರಗಾಸೆನ ನಾವು ಒಬ್ಬರೇ ಮಾಡ್ತಿದ್ದೋ ಹಿಂದೆ. ಈಗ ಮೂರು ನಾಲ್ಕು ಜನ ಮಾಡ್ತಾ ಇದ್ದಾರೆ, ಏಳು ಜನ ಹತ್ತು ಜನ ವಾದ್ಯಗೋಷ್ಠಿರಿದ್ರು ಒಬ್ಬರೇ ವೀರಭದ್ರ ದೇವರು ನಾವು ಮೈ ಮೇಲೆ ಧರಿಸ್ಬಿಟ್ಟು ಒಂದು ಥರ ನಮಗೆ ಶಕ್ತಿ ಕೊಡ್ತಿದ್ದ ವೀರಭದ್ರೇಶ್ವರ. ಒಬ್ಬರೇ ಮಾಡಿ ನಾವು ಬೆಳಿಗ್ಗೆ ಹೊತ್ತು ಅಗ್ನಿಕೊಂಡ ತುಣಿತಿದ್ದೆವು ನಾವು ಹಿಂದೆ. ನಾವು ಶಸ್ತ್ರಪವಾಡ ಮಾಡ್ತಿದ್ದೆ ಪ್ರಳಯಕಾಲ ವೀರಭದ್ರ ದೇವಸ್ಥಾನದಲ್ಲಿ. ನಾನು ಒಂದು ತ್ರಿಶೂಲ ತೆಗೆದು ಸಣ್ಣ ಕಡ್ಡಿ ತ್ರಿಶೂಲ ತೆಗೆದುಬಿಟ್ಟು ಈ ಕೆನ್ನೆ ಒಳಗೆ ಹಾಕಿ ನಾನು ತೆಗಿತಿದ್ದೆ. ನಾವು ಕಾಯಕ ಮಾಡ್ತಿದ್ದೆ ನಾನು. ಕೆಂಡೋತ್ಸವ ಆದ ಮೇಲೆ ಕೆಂಡ ಮಧ್ಯದಲ್ಲಿ ಕೆಂಡದ ಬಾಯಲ್ಲಿ ಕುಂತ್ಕೊಂಡು ಮೂರು ಭಕ್ಷ ವೀರಭಾಗ ಎತ್ತು ಕೊಡ್ತಿದ್ದೆ ನಾನು. ನಾನು ವೀರಭದ್ರ ಕಾಯಕ ಮಾಡುವಾಗ ಆ ಕೆಂಡೋತ್ಸವ ಮುಗಿದ ಮೇಲೆ ಪವಾಡ ಏನು ಅಂದರೆ ಮುಳ್ಳಾವಿಗೆ ಅಂತ ಎಲ್ಲರೂ ಮುಳ್ಳು ಮುಳ್ಳು ಆವಿಗೆ ಇರ್ತದೆ, ಒಂದು ಮುಳ್ಳಾವಿಗೆ ಅಂತ ಹೇಳ್ತಾರೆ. ಅದ್ರ ಮೇಲೆ ಕೆಂಡ ಆದಮೇಲೆ ತುಣಿದು ಬಿಟ್ಟು ಮೆಟ್ಲತ್ತ ಕುಣ್ಕಂಡು ನಾನು ಕಾರ್ಯಕ್ರಮ ಮಾಡ್ತಿದ್ದೋ. ಇದೇ ಪ್ರಳಯ ಕಾಲ ವೀರಭದ್ರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ. ನಮಗೆ ಗೌರ್ಮೆಂಟ್ ಕೆಲಸಕ್ಕಿಂತಲೂ ತುಂಬ ಸಂತೋಷವಾಗಿ ನಮಗೆ ಈ ಪರಮಾತ್ಮ ಮಹಾರುದ್ರ ನೀಡ್ತಾ ಇದ್ದಾನೆ. ಜೊತೆಗೆ ನಮ್ಮ ಮಕ್ಕಳು ಸಹ ವೀರಭದ್ರ ಕಾಯಕ ಜೊತೆಗೆ ಭದ್ರಕಾಳಿ ಅಂದ್ಬಿಟ್ಟು ಇದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಚೇತನ್ ಕುಮಾರು ಮತ್ತು ಅನಿರುದ್ರ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ, ನಮ್ಮ ಸ್ವಾಮಿ ಸೇವೆಗೆ ಮಾಡ್ತಾ ಇದ್ದಾರೆ. ನಾವು ಮುಡುಪಾಗಿದ್ದೀವಿ ಸ್ವಾಮಿಗೋಸ್ಕರವಾಗಿ. ಆದರೆ ಜಾನಪದ ಶೈಲಿ ಒಳಗೆ ಒಂದು ಭಾಗ ಧಾರ್ಮಿಕ ಕಾರ್ಯಕ್ರಮದ ಒಂದು ಭಾಗ ಮಾಡ್ತೀವಿ. ಧಾರ್ಮಿಕ ಕಾರ್ಯಕ್ರಮ ರುದ್ರಲಿಗೆ ಧರಿಸಿ ಖಡ್ಗಾಡಿ ಕೆಂಡರ್ಚನೆ ಮಾಡ್ತೀವಿ. ಜಾನಪದದಲ್ಲಿ ವೇಷ ವೇಷ ಬಣ್ಣ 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 ಬಟ್ಟೆ ಹಾಕಿ ನಾವು ಮುಂದೆ ನಾಟ್ಯ ಮಾಡಿ ಪ್ರವಚನ ಮಾಡ್ಕೊಂಡು ಹೋಗ್ತೀವಿ. ಇದು ಸ್ವಾಮಿಯ ಒಂದು ಲೀಲೆ, ಸ್ವಾಮಿಯ ಆಶೀರ್ವಾದ. ಇದು ನಾವು ಮಾಡೋಕ್ಕೆ ನಾವಲ್ಲ, ಆ ವೀರಭದ್ರ ಸ್ವಾಮಿಯ ಎಲ್ಲ ಆಶೀರ್ವಾದದಿಂದ ಇಂದಿನವರೆಗೆ ನನಗೆ ವಯಸ್ಸು ಅರವತ್ನಾಲ್ಕವರೆಗೂ ಕೂಡ ಈ ಸ್ವಾಮಿ ಸೇವೆ ಮಾಡ್ಕೊಂಡು ನಾನು ಬರ್ತೀನಿ. ಮುಂದೂ ಕೂಡ ಪರಮಾತ್ಮ ನಮ್ಗೆ ಒಳ್ಳೇದು ಕೊಡಲಿ, ಈ ಜಗತ್ತಿಗೂ ಕೂಡ ಪರಮಾತ್ಮ ಆಶೀರ್ವಾದ ಕೊಡಲಿ ಎಲ್ರಿಗೂ ಅಂತ ಆ ವೀರಭದ್ರ ಸ್ವಾಮಿಗೆ ನಾನು ಶರಣು ಶರಣಾರ್ಥಿ ಅಂತ ಸ್ವಾಮಿಗೆ ಅರ್ಪಿಸ್ತೀನಿ ಸ್ವಾಮಿನ.